ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇಡೀ ರಾಜ್ಯದಲ್ಲಿ ಒಂದು ಬಿ ಖಾತಾ ಆಂದೋಲನವನ್ನು ಪ್ರಾರಂಭಿಸಲಾಗಿದೆ. ನಮ್ಮ ತುಮಕೂರು ಮಹಾನಗರ ಪಾಲಿಕೆಯಲ್ಲೂ ಸಹ ನಮ್ಮ 35 ವಾರ್ಡ್ಗಳಲ್ಲಿ ಹಲವಾರು ಕಡೆ ನಾವು ಒಂದು ಕ್ಯಾಂಪ್ಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಪ್ರತಿನಿತ್ಯ ನಮ್ಮವರು ಬಿಲ್ ಕಲೆಕ್ಟರ್ಸು ಅಲ್ಲಿನೇ ಇರ್ತಾರೆ ಅಪ್ಲಿಕೇಶನ್ಸ್ ರಿಸೀವ್ ಮಾಡ್ಕೊಳ್ಳೋಕ್ಕೆ. ನಮ್ಮ ಮಹಾನಗರ ಪಾಲಿಕೆಯಲ್ಲೂ ಸಹ ನಾವು ಒಂದು ಸಪ್ರೇಟ್ ಕೌಂಟರ್ನ ಮಾಡಿದ್ದೀವಿ ಬಿ ಖಾತೆಗೆ ಎಕ್ಸ್ಕ್ಲೂಸಿವ್ ಆಗಿ. ಆ್ಯಂಡ್ ಇದ್ರ ಜೊತೆಗೆ ನಾವು ಇವಾಗ ಸರ್ಕಾರಕ್ಕೆ ಆಲ್ರೆಡಿ ಒಂದು ಎರಡು ಮೂರು ರಿಕ್ವೆಸ್ಟ್ಗಳನ್ನ ಕಳಿಸಿದ್ವಿ. ಒಂದು EC, ಜನರಿಗೇನೋ ತೊಂದರೆ ಆಗ್ತಾ ಇದೆ, ಎನ್ಕಂಬರೆನ್ಸ್ ಸರ್ಟಿಫಿಕೇಟ್, ಅದನ್ನು ನೇರವಾಗಿ ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ ಕಡೆಯಿಂದ ಕಾವೇರಿ ಪೋರ್ಟಲ್ ಮುಖಾಂತರ ನಮ್ಮ ಇ ಆಸ್ತಿ ಪೋರ್ಟಲ್ಗೆ ಕನೆಕ್ಟ್ ಮಾಡಿ, ಇಂಟಿಗ್ರೇಟ್ ಮಾಡಿ, ಸೊ ಅವರು ಅಲ್ಲಿ ಹೋಗಿ ವೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ಅವರ PID number ಹಾಕಿದ ತಕ್ಷಣ ಅವರ ECನೂ ಅದಕ್ಕೆ ಅಟ್ಯಾಚ್ ಆಗಿ ನಮ್ಮ ಇ ಆಸ್ತಿಗೆ ಬರೋ ಥರ ಅದೊಂದು ಪ್ರಯತ್ನನೂ ಮಾಡ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ಆ ಒಂದು ಸೌಕರ್ಯನೂ ಬರುತ್ತೆ. ಇನ್ನೊಂದು ಕರ್ನಾಟಕ ಒನ್ ಮತ್ತು ತುಮಕೂರು ಒನ್ ನಮ್ಮ ಸೆಂಟರ್ಸ್ಗಳು ಏನಿದ್ದಾವೆ, ಏಳು ಕಡೆ ನಮ್ಮ ಸಿಟಿಯಲ್ಲಿದೆ. ಸೊ ಅಲ್ಲಿನೂ ಸಹ ಒಂದು ಇ ಆಸ್ತಿ ಅಪ್ಲಿಕೇಶನ್ಸ್ನ ರಿಸೀವ್ ಮಾಡ್ಕೊಳ್ಳೋಕ್ಕೆ ಒಂದು ಏನು ಪ್ರಪೋಸಲ್ನ ಕಳಿಸಿದ್ದೀವಿ. ಅದು ಕೂಡ ಅತಿ ಶೀಘ್ರದಲ್ಲಿ ಬರುತ್ತೆ. ಇದಾದರೆ ನಾವು ಏನು ಜನರಿಗೆ ಹೇಳೋದೇನೆಂದರೆ, ತಾವು ಕರ್ನಾಟಕ ಒನ್ ಅಥವಾ ತುಮಕೂರು ಒನ್ನಲ್ಲಿನೇ ಹೋಗಿ ತಾವು ಅಪ್ಲಿಕೇಶನ್ಸ್ನ ಅಲ್ಲಿ ಕೊಡ್ಬೋದು. ಇಲ್ಲಿ ಬರೋ ಅವಶ್ಯಕತೆಯೂ ಇರೋದಿಲ್ಲ. ಇದ್ರ ಜೊತೆಗೆ ಅಡಿಷ್ನಲ್ ಸ್ಟಾಫ್, ನಮಗೆ ಹ್ಯೂಮನ್ ರಿಸೋರ್ಸ್ ಏನಿದೆ ತುಂಬ ಕಡಿಮೆ ಇದೆ. ನಮ್ಮ ಬಿಲ್ ಕಲೆಕ್ಟರ್ಸ್ ಆಗಿರಲಿ ಅಥವಾ RA, RO. So ಇದನ್ನು ಸಹ ಒಂದು ಪ್ರಪೋಸಲ್ಲು ಹೋಗಿದೆ, FDL ಇದೆ. ಸೊ ಇದು ನಮಗೆ ಪರ್ಮಿಷನ್ ಬಂದಿದೆ. ಇಮಿಡಿಯೇಟ್ಲಿ ನಾವು ರೆಕ್ರೂಟು ಸಹ ಮಾಡ್ಕೊಳ್ತಾ ಇದ್ದೀವಿ ಜಾಸ್ತಿ ಡೇಟಾ ಎಂಟ್ರಿ ಆಪ್ರೇಟರ್ಸ್ನ. ಆ್ಯಂಡ್ ಇನ್ನೊಂದು, ನಮ್ಮ ತುಮಕೂರು ಮಹಾನಗರ ಪಾಲಿಕೆಯಿಂದ ವಾಟ್ಸಪ್ ಸರ್ವಿಸ್ನು ಸಹ ಸ್ಟಾರ್ಟ್ ಮಾಡೋಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಸೊ ತಾವು ತಮ್ಮ ಇ ಆಸ್ತಿ ಅಪ್ಲಿಕೇಶನನ್ನು ನಮ್ಮ ವಾಟ್ಸಪ್ ನಂಬರ್ ಮುಖಾಂತರನೇ ಹೊಸ ಅಪ್ಲಿಕೇಶನ್ನ ಹಾಕೋದಾಗಿರಲಿ ಅಥವಾ ಟ್ರ್ಯಾಕ್ ಮಾಡುವುದು, ಟ್ರ್ಯಾಕ್ ಮೈ ಅಪ್ಲಿಕೇಶನ್, ಆ್ಯಂಡ್ ಮೂರನೇದು pay the fee and download my e ಆಸ್ತಿ ಅಂತ ಈ ಮೂರು ಸರ್ವಿಸಸ್ಗಳನ್ನು ವಾಟ್ಸಪ್ ಮುಖಾಂತರ ಕೊಡಲು ಸಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅತಿ ಶೀಘ್ರದಲ್ಲಿ ಎಲ್ಲ ಸರ್ವಿಸ್ಗಳು ತಮಗೆ ಕಲ್ಪಿಸಲಾಗುತ್ತದೆ. ಅಲ್ಲಿವರೆಗೂ ಸಹ ತಾವು ತುಮಕೂರು ಮಹಾನಗರ ಪಾಲಿಕೆಯ ಕಚೇರಿ ಅಥವಾ ನಾವು ಏನು ಮಾರ್ಚ್ 14ನೇವರೆಗೂ ನಾವೊಂದು ಶೆಡ್ಯೂಲ್ ಕೊಟ್ಟಿದ್ವಿ, ಹಲವಾರು ಕಡೆ ನಮ್ಮ ಕ್ಯಾಂಪೇನ್ ನಡೆಸ್ತಾ ಇದ್ವಿ. ಸೊ ಅಲ್ಲಿ ಅಥವಾ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಬಂದು ತಾವು ಅಪ್ಲಿಕೇಶನ್ಸ್ ಕೊಟ್ಟು ಆ್ಯಂಡ್ ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಎಲ್ಲ ಸಲ್ಲಿಸಿದರೆ ನಾವು ಬಿ ಖಾತಾ ಕೊಡೋದಕ್ಕೆ ತಯಾರಾಗಿದ್ದೀವಿ.
ಮೇಡಮ್, ಅನ್ನ.